ಹಂಗೈತೆಲ್ಲ.
ಹ್ಮ್.
ಹಾಂ, ಇಲ್ಲೇ ಬಂಡೆ ಜರುಗಿತ್ತು.
ಹ್ಞೂ.
ಇದೇ ಬಂಡೆ ಜರುಗಿತ್ತು ಈಗ ನಾಲ್ಕನೇ ವರ್ಷದಲ್ಲಿ.
ಇದಾ ಲೆಫ್ಟಲ್ಲಿ ಇರೋದಾ?
ಹಾಂ, ಹಾಂ, ಇದೆ ಬಂಡೆ ಏನಿದೆ ಎಲ್ಲ ಜರುಗ್ಬಿಟ್ಟು ರೋಡಲ್ಲಿ ಸ್ಟಾಪ್ ಆಗಿತ್ತು.
ಬ್ಲಾಕ್ ಮಾಡಿದ್ರಲ್ಲ ಅವಾಗ ಒಂದಷ್ಟು.
ಹಾಂ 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 ಹೌದು ಹೌದು ಹೌದು.
ಇನ್ನೂ ಒಂದ್ ಸ್ಟೆಪ್ ಇದೆ ಅಷ್ಟೇ ಮೇಲೆ.
ಏನು ಅಲ್ಲಿ ಬಂದ ಮೇಲೆ ಟಾಪ್ ಇದೆಯಲ್ಲ,
ಹ್ಮ್.
ಅಲ್ಲಿ ತಕ್ಕೊಳ್ಳೋಣ.
ಅಲ್ಲಿ ಕ್ರಾಸಿಂಗ್ ಆಗಿ ಈ ಟಾಪಿಗೆ ಹೋಗೋದು ನಾವು.
ನಾವೀಗ ಅಲ್ಲಿವರೆಗೆ ಹೋಗ್ತೀವ?
ಹಾಂ, ಅಲ್ಲಿಗೆ ಹೋಗ್ಬೇಕು ಈಗ.
ಕಾರ್ ಅಲ್ಲಿಗೆ ಹೋಗುತ್ತಾ?
ಹೋಗುತ್ತೆ.
ಸೇಮ್ ಇದೇ ರೋಡು ಕಣ, ಇದೇ ತರ ರೋಡು.
ಎಲ್ಲ ಕಾಂಕ್ರೀಟ್ ರೋಡ್ ಇದು, ಡಾಂಬರ್ ಎಲ್ಲ ಇದು.
ಹ್ಮ್.
ಇಲ್ಲ ಇಲ್ಲ, ಅದು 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 ರಾಜ್ಭವನ್ಗೆ ಹೋಗೋದು.
ಅಲ್ಲಿ ಹೋಗ್ಬಿಟ್ಟೆ.
ರಾಜ್ಭವನ್ ರೋಡ್ ಅದು.
ಹಾಂ,
ರಾಜ್ಭವನ ಅದು. ಅಲ್ಲಿ ದೆವ್ವದ ಕಾಟ ಇದೆ ಯಾವ್ದೋ ಫಿಲಮ್ ಅಲ್ಲಿ.
ಯಾವ ಕಾಟ ಇಲ್ಲ, ಸುಮ್ ಸುಮ್ ಸುಮ್ಮನೆ ಏನು ಹೇಳ್ಬೇಡ.
ರಾಜ್ಭವನ್.
ರಾಜವಲ್ಲಿ.
ಬಾ, ಇನ್ನು ಮುಂದೆ ಇದೆ, ಕರ್ಕೊಂಡು ಹೋಗ್ತೀನಿ.
ಬಾ ಕಡೆ ಹೋಗೋಣ.
ಏ ಓಡ್ಬೇಡ ಕಣಪ್ಪ, ಜಾರ್ಗಿ ಬಿತ್ತೀಯಾ? ಓಡಿದ್ರೆ ಜಾರ್ ಬೀಳ್ತೀಯ ನೋಡಿ, ಕೆಳಗಿರ್ತೀಯ ನೀನು.
ನಾವು ಬಂದಿದ್ದು ಕ್ರಾಸಿಂಗ್
ತೆಗಿಲಕ್ಕ ಇರೋ, ಒಂದು ನಿಮಿಷ ಇರೋ.
ಫಸ್ಟ್ ಕ್ರಾಸಿಂಗು ಅಲ್ಲ ನೋಡಿತ್ತು ಈ ಟವರ್ನ ಈ ಮೂಲೆ ರೋಡು,
ಬೀಳಿಸ್ಬೇಡ, ಒಡೆದೋಗ್ತದೆ
ಹ್ಮ್ ಹ್ಮ್ ಹ್ಮ್
ಆ ಕ್ರಾಸಿಂಗ್ ಫಸ್ಟ್ ಕ್ರಾಸಿಂಗು.
ಅದು ಕಲ್ಲು. ಕಲ್ಲು. ಹ್ಞೂ,
ಪಾಪ ಕೈ ಕೊಡಿ.
ಕೊಡಮ್ಮ. ಆಯ್ತು ಬಾ. ಇದು ಒಂದು ನಿಮಿಷ ಇರೋ. ಇಲ್ಲ ಇಲ್ಲ ಇಲ್ಲ.
ಇಷ್ಟೇ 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 ಅಷ್ಟೇ ಮುಗೀತು.
ಮುಂದೆ ಮುಂದೆ ಹೋಗ್ಬಿಡಿ, ಹೋಗ್ಬಿಡಿ ಮುಂದೆ.
ಇಲ್ಲ ಇಲ್ಲ.
ಸರಿ, ಅದೇ ಅಮ್ಮ ಜರ್ಪನ್ ಬಾಬಾ ಬುಡನ್ಗಿರಿ, ಸಿದ್ದಲಿಂಗಿರಿ, ದೇವರಮ್ಮನ ಬೆಟ್ಟ, ಇದೆಲ್ಲ ಇದೇ ಪ್ಲೇಸ್.
ತೆಗ್ದಾ? ಇಲ್ಲಿ ನಿಂತ್ಕೊ, ತೆಗಿತೀನಿ ನಾನು.
ಒಟ್ಟು ಒಂದು ದಿನ ಬಂದು ಬಂದು ಒಂದು ನಾಲ್ಕು
ಆ ಕಡೆ ತಿರುಗಿ, ಆ ಕಡೆ ತಿರುಗೋ.
ಏಯ್, ಹೋಗ್ಬೇಡ, ಸಾಕು.
ಸರ್ ಮುಂದೆ ಹೋಗ್ಬೇಡ ಪಾಪ.
ಕೇಳಿಸ್ತಾ?
ಅಕ್ಕ, ನಿಮ್ಮ ಮನ್ಸಲ್ಲೇ ಮಂಡ್ಯಾಗಿ ತಿನ್ಬಿಡಕ್ಕ, ಬಾಯ್ ಬಿಟ್ಟು ಹೇಳ್ಬಿಡಕ್ಕ.
ನಾವೇನಲ್ಲ ನನ್ನ.
ಬಾಬಾ.
ಹೆಂಗ್ ಮಾಡ್ತಿರೋದು? ಈ ಕಡೆಯಿಂದ ಫೋಟೋ ಹೊಡೆದ್ರೆ ಮಸ್ತ್ ಇರೋದು.
ಝೂಮ್ ಮಾಡ್ಕೊಂಡು ಹೊಡ್ಕೊಳ್ರಿ.
ಮೇಸಿದೆ ನಾವು.
ಸ್ಲೋ.
ಅಣ್ಣ, ಈಗ ಅವ್ರು ಅಲ್ಲಿ ಬರ್ತಾ ಇದಾರಲ್ಲ, ಅವ್ರ ಆಪೋಸಿಟ್ ಇಬ್ರು ಹೋಗ್ತಾರೆ ನೋಡಿ.
ಅಲ್ಲಿ ಫಾಲ್ಸಿಗೆ ನಾವು ಹೋಗೋದು, ಜೋಗ್ ಫಾಲ್ಸ್.
ನೋಡೇನೋ ನಡ್ಕೊಂಡೇ ಹೋಗ್ತಾವ್ರೆ.
ಜೋಗ್ ಫಾಲ್ಸ್ ಅಲ್ಲ, ಕಲ್ಲತ್ತಿಗಿರಿ ಫಾಲ್ಸ್.
ಆಯ್ತು ಮಾಡಪ್ಪ, ಮಾಡ, ವಾಕಿಂಗ್ ಮಾಡ.
ಅಲ್ಲಿ ನೋಡಲ್ ಕ್ರಾಸ್ ತಕೊಳಕ್ಕೆ ಅವನು ಹೋಗ್ತಿದ್ದಾನೆ.
ಇಲ್ಲ ಬಂದಿದ್ರೆ ಏನಾದ್ರಿ
ತಗೊಂತ ಇಲ್ಲ ಅವನು.
ಅವನೇ ಬಾ ಅಂತ.
ಬೇಕಾದ ಜಾಗ ಐತಿ ಈ ಕಡೆ.
ಹಾಂ.
ಏ ಸೈಡು ಸೈಡು ಸೈಡು.